ಸರ್ಕಾರ ತನ್ನ ಓಲೈಕೆಯನ್ನ ಈ ಕೂಡಲೇ ಕೈ ಬಿಡಬೇಕು. ನಮ್ಮ ಸಂಕಲ್ಪ ಇರ್ತಕ್ಕಂಥದ್ದು ಗಾಯ ನಹಿ ಕಟ್ನೆ ದೇಂಗೆ, ದೇಶ್ ನಹಿ ಬಟ್ನೆ ದೇಂಗೆ. ಕಾಂಗ್ರೆಸ್ ಅಂದ್ರೆ ಓಲೈಕೆ, ಓಲೈಕೆ ಅಂದ್ರೆ ಕಾಂಗ್ರೆಸ್. ಅದಕ್ಕೆ ಯಾವುದೇ ಪರ್ಯಾಯ ಪದಾನ ಯಾವುದೇ ಡಿಕ್ಷನರಿನಲ್ಲಿ ಇನ್ನು ಮುಂದೆ ಹುಡ್ಕೋಂಗೆ ಇಲ್ಲ. ಅಲ್ಪಸಂಖ್ಯಾತರ ರಕ್ಷಣೆ ಅಂತ ಹೇಳಿದ್ರೆ ಅವರಿಗೆ ಗೋಹತ್ಯೆ ಮಾಡ್ಲಿಕ್ಕೆ ಬಿಡಬೇಕು, ಲವ್ ಜಿಹಾದ್ ಮಾಡ್ಲಿಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಈ ರೀತಿಯಾದಂತ ಒಂದು ಮನಸ್ಥಿತಿಯನ್ನ ಕಾಂಗ್ರೆಸ್ ತುಂಬಿಸ್ಕೊಂಡಿರ್ತಕ್ಕಂಥದ್ದು. ನಾವು ಸತ್ಯವನ್ನ ತಿಳಿಸಿದ್ರೆ ಕೇಸ್ ಯಾಕೆ ಹಾಕ್ತೀರಾ?
ಗೋಹತ್ಯೆ ಕಾಯ್ದೆ ನಿಷೇಧವನ್ನ ಈಗ ಸರ್ಕಾರ ತಿದ್ದುಪಡಿ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗ ವಿಶ್ವ ಹಿಂದೂ ಪರಿಷತ್ ಹಾಗೆ ಬಜರಂಗ ದಳ ಇದನ್ನ ಖಂಡಿಸ್ತಿರುವಂಥದ್ದು. ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಜರಂಗ ದಳದ ಮುಖಂಡರಾದಂತಹ ಗೋವರ್ಧನ್ ಸಿಂಗ್ ಅವರಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಸರ್ಕಾರ ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ತಿದ್ದುಪಡಿ ಮಾಡಲಿಕ್ಕೆ ಮುಂದಾಗಿರುವಂಥದ್ದು, ಅದನ್ನು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡ್ತಿದ್ದೀರಿ. ಸರ್ಕಾರಕ್ಕೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಸರ್ಕಾರ ತನ್ನ ಓಲೈಕೆಯನ್ನ ಈ ಕೂಡಲೇ ಕೈ ಬಿಡಬೇಕು. ನಮ್ಮ ಸಂಕಲ್ಪ ಇರ್ತಕ್ಕಂಥದ್ದು ಗಾಯ ನಹಿ ಕಟ್ನೆ ದೇಂಗೆ, ದೇಶ್ ನಹಿ ಬಟ್ನೆ ದೇಂಗೆ ಅಂತ ಹೇಳಿದ್ರೆ ಗೋಮಾತೆ ನಮಗೆ ಮಾತೃ ಸ್ವರೂಪಿ ಅಂತ ಗೋಮಾತೆಯ ಹತ್ಯೆಯನ್ನು ಆಗಲಿಕ್ಕೆ ನಾವು ಹಿಂದೂ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದೇ ರೀತಿ ದೇಶವನ್ನು ತುಂಡರಿಸಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ನಮ್ಮ ಸಂಕಲ್ಪ ಆಗಿರ್ತಕ್ಕಂಥದ್ದು. ನೀವು ಏನು ನಿಮ್ಮ ಬ್ರದರ್ಸ್ಗಳಿಗೆ ಅನುಕೂಲ ಆಗಲಿ ಅಂತೇಳಿ ಈಗ ಇರ್ತಕ್ಕಂತಹ ಗೋ ಹತ್ಯೆ ನಿಷೇಧ ಪ್ರತಿಬಂಧಕ ಕಾಯ್ದೆಗೆ ತಿದ್ದುಪಡಿಯನ್ನು ತಂದು ಗೋ ಹತ್ಯೆಗೆ ಪ್ರೋತ್ಸಾಹ ಕೊಡುವಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಾ. ಇದನ್ನ ಕೂಡಲೇ ಕೈ ಬಿಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇರ್ತಕ್ಕಂಥ.
ಓಕೆ, ಈ ಸರ್ಕಾರ ಬಂದು 2.5 ವರ್ಷ ಆಯಿತು. ಈ 2.5 ವರ್ಷದಲ್ಲಿ ನೀವು ಎಷ್ಟು ಗೋವುಗಳನ್ನ ಸಂರಕ್ಷಣೆ ಮಾಡಿದ್ದೀರಾ? ಗೋ ಮಾಂಸ ಆಗಿರ್ಬೋದು ಅಥವಾ ಗೋವುಗಳ ಕಳ್ಳ ಸಾಗಾಣಿಕೆ ಆಗಿರ್ಬೋದು, ಇದನ್ನ ಮಟ್ಟ ಹಾಕುವಂತ ನಿಟ್ಟಿನಲ್ಲಿ ನಿಮ್ಮ ಸಂಘಟನೆ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು?
ಇವತ್ತು ಪ್ರತಿನಿತ್ಯ ನೀವು ಮಾಧ್ಯಮಗಳಲ್ಲೇ ಗಮನಿಸ್ಬೋದು, ಪ್ರತಿನಿತ್ಯ ಯಾವುದಾದ್ರೂ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಬಜರಂಗ ದಳದ ಕಾರ್ಯಕರ್ತರಿಂದ 25 ಗೋವುಗಳ ರಕ್ಷಣೆ, ಹಿಂದೂ ಗೋ ಪ್ರೇಮಿಗಳಿಂದ 15 ಗೋರಕ್ಷಣೆ, 100 ಗೋರಕ್ಷಣೆ, ಈ ರೀತಿ ಪ್ರತಿನಿತ್ಯ ಪೇಪರ್ಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಹೆಡ್ಲೈನ್ಸು ಬರ್ತಾ ಇರ್ತಕ್ಕಂಥದ್ದನ್ನು ಇಡೀ ಸಮಾಜ ಗಮನಿಸಿರ್ತಕ್ಕಂಥದ್ದು. ಇವತ್ತು ಯಾವೆಲ್ಲ ರೀತಿಯಲ್ಲಿ ಇವತ್ತು ಗೋವನ್ನು ಹತ್ಯೆ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾರೆ, ಅದನ್ನು ಸಂಪೂರ್ಣವಾಗಿ ನಮ್ಮ ಸಂಘಟನೆ ಎಲ್ಲಿ ಸಕ್ರಿಯ ಕಾರ್ಯಕರ್ತರಿದ್ದಾರೆ ಅಲ್ಲೆಲ್ಲ ಭಾಳ ಯಶಸ್ವಿಯಾಗಿ ನಾವು ಕಾನೂನಿನ ಚೌಕಟ್ಟಿನ ಒಳಗಡೆ ಏನು ಪೊಲೀಸರನ್ನು ಕರ್ಕೊಂಡು 112ಗೆ ಕರೆಯನ್ನು ಮಾಡಿ ಪೊಲೀಸರ ಮುಖಾಂತರನೇ ನಾವು ಹಿಡಿತಾ ಇರ್ತಕ್ಕಂಥದ್ದು. ಭಾಳ ವ್ಯಾಪಕವಾಗಿ ಪ್ರತಿದಿನ ನಾವು ನೂರಾರು ಹಸುಗಳನ್ನು ರಾಜ್ಯಾದ್ಯಂತ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಹಿಂದೂ ಕಾರ್ಯಕರ್ತರು ಮಾಡ್ತಾ ಇರ್ತಕ್ಕಂಥದ್ದು. ಅದಲ್ಲೂ ಸಹ ಇವತ್ತು ಗೋ ಹಂತಕರು ಯಾವ ಮಟ್ಟಕ್ಕೆ ಹಿಂದೂ ಕಾರ್ಯಕರ್ತರಿಂದ ಭಯಭೀತರಾಗಿದ್ದಾರೆ ಅಂತ ಹೇಳಿದ್ರೆ, ಬೆಂಗಳೂರಿನ ಹೊರವಲಯಗಳಲ್ಲಿ, ಹಳ್ಳಿಗಳಲ್ಲಿ, ಯಾವುದಾದ್ರೂ ಕಾಡಿನ ನಿರ್ಜನ ಪ್ರದೇಶಗಳಲ್ಲಿ, ಜಮೀನುಗಳು, ಫಾರ್ಮ್ ಹೌಸ್ಗಳಲ್ಲಿ ಗೋ ಹತ್ಯೆಯನ್ನು ಮಾಡಿ ಇವತ್ತು ಗೋ ಮಾಂಸಗಳನ್ನು ಏನು ಟೊಮೊಟೊ ಕ್ರೇಟ್ಗಳಲ್ಲಾಗಿರ್ಬೋದು ಅಥವಾ ತರಕಾರಿಯ ವಾಹನಗಳಲ್ಲಿ ಸಾಗಾಣಿಕೆ ಮಾಡಿ ಇವತ್ತು ಮಾಂಸ ಮಾರಾಟ ಮಾಡ್ತಾ ಇರ್ತಕ್ಕಂಥ, ಅಂದರೆ ಇವತ್ತು ಯಾವ ರೀತಿ ಹಿಂದೂ ಕಾರ್ಯಕರ್ತರು ಅವ್ರಿಗೆ ಸಿಂಹ ಸ್ವಪ್ನರಾಗಿ ಕಾಡ್ತಾ ಇದ್ದಾರೆ. ಅವರು ಒಂದೇ ಒಂದು ಗೋವನ್ನು ಸಾಗಿಸ್ಲಿಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ ಇವತ್ತು ಕಟಿಬದ್ಧರಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಅದೊಂದು ಉದಾಹರಣೆ ಅಂತಲೇ ಹೇಳ್ಬೋದು.
ಓಕೆ, ಗೋಹತ್ಯೆ ಕಾಯ್ದೆಯನ್ನ ಸರ್ಕಾರ ತಿದ್ದುಪಡಿ ಮಾಡಲಿಕ್ಕೆ ಕಾರಣ ಏನು ಅನ್ನುವಂಥದ್ದು, ಯಾರನ್ನ ಓಲೈಸಲಿಕ್ಕೆ ಈ ಒಂದು ತಿದ್ದುಪಡಿ ಮಾಡಲಿಕ್ಕೆ ಮುಂದಾಗಿದೆ?
ಇದು ಹುಟ್ಟು ಏನು ಕಾಂಗ್ರೆಸ್ ಬಗ್ಗೆ, ಕಾಂಗ್ರೆಸ್ ಅಂದರೆ ಓಲೈಕೆ, ಓಲೈಕೆ ಅಂದರೆ ಕಾಂಗ್ರೆಸ್ಸು. ಅದಕ್ಕೆ ಯಾವುದೇ ಪರ್ಯಾಯ ಪದಾನ ಯಾವುದೇ ಡಿಕ್ಷನರಿನಲ್ಲಿ ಇನ್ನು ಮುಂದೆ ಹುಡ್ಕೋಂಗೆ ಇಲ್ಲ. ಏನು ಅವರು ಪ್ರತಿನಿತ್ಯನೂ ಹೇಳ್ತಾರೆ, ನಮ್ಮ ಬ್ರದರ್ಸ್ಗಳು ಬಾಂಬ್ ಬಿಟ್ಟರೆ ಅವನ ಅಮಾಯಕ, ಅವನ ಅನಕ್ಷರಸ್ಥ, ಅವನ ಅವಿದ್ಯಾವಂತ, ಅವನು ನಿರುದ್ಯೋಗಿ, ಅವನು ಯಾರೋ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗಿದ್ರೆ ಈ ರಾಜ್ಯದ ಒಬ್ಬ ಮಂತ್ರಿ ಹೇಳ್ತಾರೆ, ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೇ ಇಲ್ಲ, ನಾವು FSL ರಿಪೋರ್ಟನ್ನು ತೆಗೆದುಕೊಂಡಿದ್ದೇವೆ ಅಂತೇಳಿ ಎಲ್ಲರಿಗಿಂತ ಮುಂಚೆ ಹೇಳಿಕೆಯನ್ನು ಕೊಡ್ತಾರೆ. ಅಂದರೆ ಪ್ರತಿಯೊಂದು ಹಂತದಲ್ಲೂ ಇವತ್ತು ಅಲ್ಪಸಂಖ್ಯಾತರ ರಕ್ಷಣೆ ಅಂತ ಹೇಳಿದ್ರೆ ಅವರಿಗೆ ಗೋಹತ್ಯೆ ಮಾಡಲಿಕ್ಕೆ ಬಿಡಬೇಕು, ಲವ್ ಜಿಹಾದ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಲ್ಯಾಂಡ್ ಜಿಹಾದ್ ಮಾಡಲಿಕ್ಕೆ ಅನುಕೂಲವನ್ನು ಮಾಡಬೇಕು. ಈ ರೀತಿಯಾದಂಥ ಒಂದು ಮನಸ್ಥಿತಿಯನ್ನು ಕಾಂಗ್ರೆಸ್ಸು ತುಂಬಿಸ್ಕೊಂಡಿರ್ತಕ್ಕಂಥದ್ದು. ಪ್ರತಿನಿತ್ಯ ಏನೋ ಒಂದಲ್ಲ ಒಂದು ರೀತಿಯಲ್ಲಿ ಮುಸಲ್ಮಾನರ ತುಷ್ಟೀಕರಣ ಮಾಡಲಿಕ್ಕೆ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅದರ ಭಾಗವಾಗಿ ಇವತ್ತು ಏನು ಈ ಗೋಹತ್ಯೆ ನಿಷೇಧ ಕಾನೂನನ್ನು ತಿದ್ದುಪಡಿ ತಂದು ಅವರ ಬ್ರದರ್ಸ್ಗಳಿಗೆ, ಅಂದರೆ ಅವರ ವೋಟ್ ಬ್ಯಾಂಕ್ಗೆ ವ್ಯಾಪಕವಾಗಿ ಸಹಕಾರ ಕೊಡಬೇಕು, ಅವರನ್ನು ರಕ್ಷಣೆ ಮಾಡಬೇಕು. ಇವತ್ತು ನಾವೆಲ್ಲ ಗಮನಿಸ್ಬೋದು, ಏನು ಮಂಗಳೂರಿನಲ್ಲಿ ಹಲವಾರು ಜನ ಗೋ ಹಂತಕರ ಮನೆಯನ್ನು ಪೊಲೀಸರು ಜಪ್ತಿಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ 2020ರ ಕಾನೂನು ಏನಿತ್ತು ಅದರ ಅಡಿನಲ್ಲಿ ಜಪ್ತಿ ಮಾಡ್ತಾ ಇದ್ದಾರೆ. ನಮ್ಮ ಬಾಂಧವರಿಗೆ ತೊಂದರೆ ಆಗ್ತಾ ಇದೆ, ಅವರು ಗೋಮಾಂಸ ತಿನ್ನಲಿಕ್ಕೆ ತೊಂದರೆ ಆಗ್ತಾ ಇದೆ, ಅವರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಈ ಒಂದು ತಿದ್ದುಪಡಿಯನ್ನು ತರಲಿಕ್ಕೆ ಹೊರಟಿರ್ತಕ್ಕಂಥದ್ದು.
ಓಕೆ, ಮಾತನಾಡ್ತಾ ಹೇಳ್ತಾ ಇದ್ರಿ ನೀವು, ಬ್ರದರ್ಸ್ ಅವ್ರನ್ನ ಓಲೈಕೆ ಮಾಡಲಿಕ್ಕೆ ಸರ್ಕಾರ ಈ ರೀತಿಯಾದ ಕೆಲಸ ಮಾಡ್ತೀವಿ. ಬ್ರದರ್ಸ್ ಅಂದ್ರೆ ಯಾರು?
ನೇರವಾಗಿ ಬ್ರದರ್ಸ್ ಅಂತ ಹೇಳಿದ್ರೆ ಈಗಾಗಲೇ ಏನು ಮುಸಲ್ಮಾನರು ಅವರೇ ಒಪ್ಕೊಂಡಿರ್ತಕ್ಕಂಥದ್ದು. ಈ ಕರ್ನಾಟಕ ಸರ್ಕಾರ ಬಂದಿದೆ ಅಂತ ಹೇಳಿದ್ರೆ ಅದು ಮುಸಲ್ಮಾನರ ಆಶೀರ್ವಾದದಿಂದ ಬಂದಿದೆ ಅಂತೇಳಿ ಈ ರಾಜ್ಯದ ಗೃಹ ಸಚಿವರು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದನ್ನು ಯಾರು ವಿಶ್ವ ಹಿಂದೂ ಪರಿಷತ್ ಅವರಾಗಲಿ, ಬಜರಂಗ್ ದಳದವರಾಗಲಿ ನಾವು ಹೇಳಿರ್ತಕ್ಕಂಥದ್ದಲ್ಲ, ಸ್ವತಃ ಈ ಸರ್ಕಾರದ ಹಲವಾರು ಮಂತ್ರಿಗಳು ತಾವೇ ಸ್ವತಃ ವೇದಿಕೆಗಳಲ್ಲಿ ಈ ಮಾತನ್ನು ಹೇಳಿರ್ತಕ್ಕಂಥದ್ದು.
ಎಸ್, ಓಕೆ, ಸರ್ಕಾರ ದ್ವೇಷ ಭಾಷಣವನ್ನ ಮಾಡಬಾರ್ದು ಅಥವಾ ದ್ವೇಷ ಭಾಷಣಕ್ಕೆ ಕಡಿವಾಣ ಹಾಕ್ಬೇಕನ್ನುವಂಥ ನಿಟ್ಟಿನಲ್ಲಿ ಹೊಸದಾಗಿ ಮತ್ತೊಂದು ಬಿಲ್ಲನ್ನು ಪಾಸ್ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆಯನ್ನು ಮಾಡ್ತಿರುವಂಥದ್ದು. ಇದನ್ನು ಕೂಡ ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಬಜರಂಗ್ ದಳ ವ್ಯಾಪಕವಾಗಿ ಖಂಡಿಸ್ತಾ ಇದೆ. ಏನ್ ಹೇಳ್ತೀರಿ?
ಈಗ ನಾವು ಸತ್ಯವನ್ನು ತಿಳಿಸಿದ್ರೆ ಕೇಸ್ ಯಾಕೆ ಹಾಕ್ತೀರಾ? ಈಗ ಬಾಬ್ರಿ ಮಸೀದಿಯನ್ನು ಮೊಘಲರು ದಾಳಿ ಮಾಡಿದ್ರು, ಇದರಲ್ಲಿ ಸುಳ್ಳಿದೆಯಾ? ಅದು ಸತ್ಯ ತಾನೇ? ನಾವು ಸತ್ಯ ಮಾಡ್ತೀವಿ, ಇದೇಗೆ ದ್ವೇಷ ಆಗುತ್ತೆ? ಅಥವಾ ಏನೋ ಕೃಷ್ಣ ಜನ್ಮಭೂಮಿಯನ್ನು ಮತ್ತು ಕಾಶಿ ವಿಶ್ವನಾಥ ಮಂದಿರವನ್ನು, ಅಷ್ಟೇ ಏಕೆ ನಮ್ಮದೇ ರಾಜ್ಯದ ಮೂಡಲಬಾಗಿಲ ಆಂಜನೇಯನ ದೇವಾಲಯವನ್ನು ಇವತ್ತು ಜಿಹಾದಿಗಳು ಅತಿಕ್ರಮಿಸ್ಕೊಂಡಿದ್ದಾರೆ. ಇದನ್ನೇ ಹೇಳಿದ್ರೆ ಅದು ಇನ್ನು ಮುಂದಿನ ದಿನಗಳಲ್ಲಿ ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆ ಅಡಿನಲ್ಲಿ ಶಿಕ್ಷೆಗೆ ಗುರಿಪಡಿಸಲಾಗುತ್ತೆ. 10 ವರ್ಷ ನಿಮ್ಮನ್ನು ಜೈಲಿನಲ್ಲಿ ಇಡ್ತಕ್ಕಂಥ ಸಾಧ್ಯತೆ ಇರುತ್ತೆ. 1 ಲಕ್ಷ ರೂಪಾಯಿಗಳನ್ನು ನಿಮಗೆ ದಂಡವನ್ನು ವಿಧಿಸಲಾಗುತ್ತೆ ಅಂತ ಹೇಳ್ತಕ್ಕಂಥದ್ದು. ಅಂದರೆ ಹಿಂದೂ ಸಮಾಜಕ್ಕೆ ಜಾಗೃತಿಯನ್ನು ಮಾಡ್ತಕ್ಕಂಥದ್ದು, ಹಿಂದೂ ಸಮಾಜವನ್ನು ಸಂಘಟಿತರನ್ನಾಗಿ ಮಾಡ್ತಕ್ಕಂಥದ್ದು ದ್ವೇಷ ಭಾಷಣ ಅಂತೇಳಿ ಅದನ್ನು ನಿಯಂತ್ರಣ ಮಾಡಬೇಕು ಅಂತೇಳಿ ಅಸ್ತ್ರವಾಗಿಸಿ ಇವತ್ತು ಇದನ್ನು ತಂದಿರತಕ್ಕಂಥದ್ದು. ಇದು ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ತೊಂದರೆಯನ್ನು ಕೊಡುತ್ತೆ. ಇವರು ಅಷ್ಟು ಹೇಳೋದೇ ಆದರೆ, ಇವರೇನಾದರೂ ಆ ಕಾಯ್ದೆಯನ್ನು ತಂದೇ ತರ್ತೀವಿ ಅಂತ ಹೇಳಿದ್ರೆ, ಪ್ರತಿನಿತ್ಯ ದಿನಕ್ಕೆ 5 ಬಾರಿ ಹಲವಾರು ಮಸೀದಿಗಳಲ್ಲಿ ಬೇರೆ ಬೇರೆ ಏನು ಜಾಗಗಳಿಂದ ಮೌಲ್ವಿಗಳು ಬಂದು ಬೋಧನೆಗಳನ್ನು ಮಾಡ್ತಾರೆ, ಭಾಷಣಗಳನ್ನು ಮಾಡ್ತಾರೆ. ಇವ್ರಿಗೆ ತಾಕತ್ತಿದ್ರೆ ಅದನ್ನು ಇವರು ರೆಕಾರ್ಡ್ ಮಾಡಲಿ, ಅದನ್ನು ಪೊಲೀಸರ ಅನುಮತಿ ತಗೊಂಡು ಮಾಡಲಿ. ಅಲ್ಲಿ ಏನು ಮಾತಾಡ್ತಾರೆ, ಅಲ್ಲಿ ದ್ವೇಷ ಮಾತಾಡ್ತಾರಾ ಇಲ್ವಾ, ಇದನ್ನ ತೋರಿಸ್ಲಿ ಇವರು, ಅವ್ರ ಮೇಲೆ ಕ್ರಮ ಜರುಗಿಸ್ಲಿ. ಒಂದು ವೇಳೆ ನಾವ್ಯಾರಾದ್ರೂ ಹಿಂದೂ ಕಾರ್ಯಕರ್ತರು ಯಾವುದಾದ್ರೂ ವೇದಿಕೆಯಲ್ಲಿ ಸುಳ್ಳನ್ನು ಹೇಳಿದರೆ ಅಥವಾ ಅವಾಚ್ಯ ಶಬ್ದಗಳಿಂದ ಮಾತಾಡಿದರೆ, ಅಸಂವಿಧಾನಿಕ ಪದಗಳಿಂದ ಮಾತಾಡಿದರೆ ನಮ್ಮ ಮೇಲೆ ಕೇಸ್ ಹಾಕ್ಲಿ. ಒಂದು ಕೇಸಲ್ಲ 10 ಕೇಸ್ ಹಾಕ್ಲಿ. ನಾವು ಕಾನೂನ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಿಗೆ ಗೌರವವನ್ನು ಕೊಟ್ಟು ತಲೆಯನ್ನು ಬಾಗಿಸಿ ನಡೀತಕ್ಕಂಥವ್ರು. ನಮ್ಮ ಮೇಲೆ ಯಾಕೆ ಈ ರೀತಿಯ ಕಾನೂನುಗಳನ್ನು ಹೇರ್ಲಿಕ್ಕೆ ಬರ್ತಾ ಇದ್ದೀರಾ? ಇದನ್ನು ನಾವು ಖಂಡಿಸ್ತಾ ಇರ್ತಕ್ಕಂಥದ್ದು. ಇದನ್ನು ಕೂಡಲೇ ಹಿಂಪಡಿಬೇಕು. ಇದು ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಯಾವುದೇ ಒಬ್ಬ ನಾಗರಿಕ ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹೊಂದಿದ್ದು ತನ್ನ ವಿಚಾರಗಳನ್ನು ಸಮಾಜಕ್ಕೆ ಇಡಲಿಕ್ಕೆ ಆತನಿಗೆ ಸಂಪೂರ್ಣವಾದಂಥ ಅಧಿಕಾರ ಇರ್ತಕ್ಕಂಥದ್ದು, ಆತನಿಗೆ ಹಕ್ಕು ಇರ್ತಕ್ಕಂಥದ್ದು. ಅದಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಾವು ಆಗ್ರಹಿಸ್ತೇವೆ.
ಧನ್ಯವಾದಗಳು ಸರ್. ಇದಿಷ್ಟು ಗೋವರ್ಧನ್ ಸಿಂಗ್ ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.